ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ನಮಗೆ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಆ ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಿರಲ್ಲ. ಪ್ರೇತ ಬಾಧೆನ ಅಥವಾ ಮಾಂತ್ರಿಕ ಬಾಧೆನ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ನಮ್ಮ ದೇಹದಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಆಗ್ತಾ ಇದೆಯಾ, ಅಥವಾ ನಮ್ಮ ಎಷ್ಟೋ ಜನ್ಮದ ಕರ್ಮಗಳ ಬಾಕಿಯ, ಅಥವಾ ನಮ್ಮ ಹೌರ ಕೆಟ್ಟು ನಮಗೆ ಈ ರೀತಿ ಸಮಸ್ಯೆಗಳು ಉಂಟಾಗುತ್ತಾ ಅಂತ ನಮಗೆ ಹಲವಾರು ಸಮಯದಲ್ಲಿ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಹಾಗೇನೇ ಎಷ್ಟೋ ಬಾರಿ ಇಂತಹ ಸಮಸ್ಯೆಗಳನ್ನು ಸಮೇತ ನಾವು ಅನುಭವಿಸಿರ್ತೀವಿ ಪ್ರಿಯಕ್ಷಕರೇ. ಹಾಗೇನೇ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಸಮಸ್ಯೆಯಲ್ಲಿರೋರಿಗೆ ಇಂತಹ ವಿಡಿಯೋನ ಕಳಿಸ್ಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಬಾರಿ ಇಂತಹ ಅನುಭವಗಳು ಪ್ರತಿಯೊಬ್ಬರ ಜೀವನದಲ್ಲಿ ಆಗಿದೆಯಾ ಅಂತ ನಾವು ಒಮ್ಮೊಮ್ಮೆ ಬ ಅಂದರೆ ಚೆಕ್ ಮಾಡ್ಕೋಬೇಕಾಗುತ್ತೆ. ಸಾಧಾರಣವಾಗಿ ಪ್ರತಿಯೊಬ್ಬರಿಗೂ ಇಂತಹ ಒಂದು ಅನುಭವಗಳು ಆಗಿರೋದುಂಟು. ಆದರೆ ಅದನ್ನು ನಾವು ನಿರಾಕರಿಸ್ತೀವಿ, ಇದು ಕನಸು ಅಂತ ತಿಳ್ಕೊತೀವಿ. ಆದರೆ ಕೆಲವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕನಸಿನ ರೂಪದಲ್ಲಾಗಿರ್ಬೋದು ಅಥವಾ ಸಮಸ್ಯೆಗಳ ರೂಪದಲ್ಲಿ ನಮಗೆ ಅದು ಕಾಣ್ತಾ ಇರುತ್ತೆ. ನೀವು ನೋಡಿ, ನಮ್ಮ ಅಭಿಪ್ರಾಯಗಳನ್ನು ಕೆಲವರ ಹತ್ರ ಹೇಳ್ಕೊಂಡ್ರೆ ಕೆಲವರು ನಂಬೋದೇ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ಇದು ಏನೋ ಅವರಿಗೆ ಒಂದು ಸೈಕಲಾಜಿಕಲ್ problem ಇರ್ಬೋದು ಅಂತ. ಬಟ್ ಇಲ್ಲಿ ಇವತ್ತು ನಾನು ಸೈನ್ಸು ಜೊತೆಗೆ ಎನರ್ಜಿ ಜೊತೆಗೆ ಈ ಥರ ವಿಚಾರವನ್ನು ನಾನು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇಂತಹ ಅನುಭವಗಳನ್ನ ಹೇಳ್ಕೊಳ್ಳೋಕ್ಕೆ ಹೇಳಿದಾಗ ಜನ ನಗ್ತಾರೆ ಅಂತ ಹೇಳಿದೆ. ಹಾಗೆ ಯಾರೇ ಈಗ ನೋಡಿ, ನಮಗೆ ಯಾರೋ ಮಲಗಿ, ನಾವು ರಾತ್ರಿ ಮಲಗಿದಂತಹ ಸಂದರ್ಭದಲ್ಲಿ ಯಾರೋ ಬಂದು ನಮ್ಮನ್ನು ಹಿಡ್ದಂಗಾಗೋದು, ಯಾರೋ ಬಂದು ನಮ್ಮ ಜೊತೆ ಲೈಂಗಿಕ ಕ್ರಿಯೆಯನ್ನು ನಡೆಸಿದಂತಾಗೋದು, ಅಥವಾ ನಮ್ಮ ಪ್ರೈವೇಟ್ ಪಾರ್ಟ್ಸನ್ನು ಮುಟ್ಟದಂತಾಗೋದು, ಅಥವಾ ಮನೆಯಲ್ಲಿ ಯಾರೋ ಓಡಾಡ್ತಾ ಇದ್ದಾರೆ ಅಂತ ನಮಗೆ ಭಾ ಒಂಥರ ಏನು ಅನಿಸೋದು, ಅಥವಾ ಶಬ್ದಗಳಾಗುವಂಥದ್ದು, ಅಥವಾ ನಲ್ಲಿ ಓಪನ್ ಆಗುವಂಥದ್ದು, ಅಥವಾ ನಾವು ಮಲಗಿದಾಗ ಪಕ್ಕದಲ್ಲಿ ಯಾರೋ ಬಂದು ನಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಥವಾ ನಮ್ಮನ್ನು ತಟ್ಟುತ್ತಾ ಇದ್ದಾರೆ, ಅಥವಾ ನಮ್ಮ ದೇಹಗಳು ಒಂಥರ ಪರಿಚಿತ ರೀತಿಯಲ್ಲಿ ಎಷ್ಟೋ ಜನಕ್ಕಾಗಿರುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡಿ. ಇದು ನನ್ನ ಇಪ್ಪತ್ತು ವರ್ಷದ ಅನುಭವದಲ್ಲಿ ನಾ ಕಂಡಂತಹ ಕೇಸಸ್ಸು ಅಥವಾ ನಾ ಕ್ಲಿಯರ್ ಮಾಡಿಕೊಟ್ಟಂತಹ ಕೇಸಸ್ ಬಗ್ಗೆ ನಾನು ತುಂಬ ಸ್ಟಡೀಸ್ ಮಾಡಿದ್ದೀನಿ. ಇಲ್ಲಿ ಬಂದು ನಾನು ಬರೀ ಜ್ಯೋತಿಷ್ಯ ಮಾತ್ರ ಅಲ್ಲ, ನನಗೆ ಇಲ್ಲಿ ನಾನು ಒಬ್ಬಳು ನರ್ಸ್ ಆಗಿದ್ದು, ಒಂದು ಜ್ಯೋತಿಷ್ಯಳಾಗಿದ್ದು, ನನ್ನ ಇಂಟ್ರೆಸ್ಟಿಂಗ್ ವಿಷಯ ಅಂತಂದರೆ ಸೂಪರ್ ನ್ಯಾಚುರಲ್ ಪವರ್ಸ್ ಅಂತ ಏನಿದೆ ಅದನ್ನು ನಾನು ಜಾಸ್ತಿ ಅದ್ರ ಕಡೆನೇ ಕಾನ್ಸಂಟ್ರೇಷನ್ ಮಾಡಿ ಅದರದೇ ಹೀಲಿಂಗನ್ನು ನಾನು ಮಾಡುವಂಥದ್ದು ಅಂತ. ಸೊ ಹಾಗಾಗಿ ಇಲ್ಲಿ ನಾನು ಸೈನ್ಸು, ಸೈಕಲಾಜಿಕಲು ಜೊತೆಗೆ ಸ್ಪಿರಿಚುವಲ್ ಆಸ್ಪೆಕ್ಟ್ಸಲ್ಲೂ ನಾವು ಇದನ್ನು ನೋಡ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ಎಷ್ಟೋ ಜನಕ್ಕೆ ನೀವು ನೋಡ್ಬೋದು, ಮೇಡಮ್ ನಾನು ಮಲಗಿದ್ದೆ, ಏನೋ ಒಂದು ಕಪ್ಪಾಗಿರೋ ಶ್ಯಾಡೋ ಥರ ಬಂತು, ನನ್ನ ಹತ್ತಿರ ಬಂತು, ಇನ್ನೇನು ಹತ್ತಿರ ಬರ್ತಾ ಇದ್ದಂಗೆ ನನಗೆ ಅದು ಗೊತ್ತಾಯಿತು, ತುಂಬ ಡಿಸ್ಟರ್ಬೆನ್ಸ್ ಆಯಿತು. ಆ ಸಮಯಕ್ಕೆ ನಾನು ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳನ್ನ ಹೇಳ್ಕೊಂಡೆ, ಆಂಜನೇಯನ ಮಂತ್ರಗಳನ್ನ ಹೇಳ್ಕೊಂಡೆ, ಕಾಳಿಕಾದೇವಿಯ ಮಂತ್ರಗಳನ್ನ ಹೇಳ್ಕೊಂಡೆ, ಅಥವಾ ಕುಲದೇವರನ್ನ ನೆನೆಸ್ಕೊಂಡು ಇದು ಮಾಡಿಕೊಂಡೆ ಮೇಡಮ್, ಆನಂತರ ಅದೇನೋ ಸ್ವಲ್ಪ ದೂರ ಹೋದಂಗಾಯಿತು, ಬಟ್ ರಿಪೀಟೆಡ್ ಆಗಿ ನನಗೆ ಆಗ್ತಾ ಇದೆ ಅಂತೇಳಿ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಒಂಥರ ಉಸಿರು ಕಟ್ದಂಗೆ ಮಾಡಿಬಿಡ್ತಾ ಇದೆ ಮೇಡಮ್, ಮತ್ತೆ ಮತ್ತೆ ನನ್ನ ಮುಂದೆ ಓಡಾಡ್ತಾ ಇದೆ, ಮತ್ತೆ ಮತ್ತೆ ನನ್ನ ಹತ್ರ ಬರ್ತಾ ಇದೆ, ನನ್ನ ಹತ್ರ ಬಂದು ಕಿವಿಯಲ್ಲಿ ಮಾತಾಡ್ದಂಗೆ ಆಗೋದು, ಅಥವಾ ನನ್ನ ಗಂಡನ ರೂಪದಲ್ಲಿ ಕಾಣಿಸ್ಕೊಂಡು, ಅಥವಾ ನನ್ನ ತಾಯಿಯ ರೂಪದಲ್ಲಿ, ಅಥವಾ ಈ ಥರ ಈಗ ರೀಸೆಂಟ್ಲಿ ಯಾರು ಡೆತ್ ಆಗಿರ್ತಾರೆ ಅವರ ರೂಪದಲ್ಲೂ ಕಾಣಿಸ್ಕೊಳ್ಳುವಂಥದ್ದು ಸಮೇತ ಮಾಡ್ತಾರೆ.